ಸರ್, ಈಗ ನಿಮ್ಮನ್ನು ನಾನು ಹಲವಾರು ವೇದಿಕೆಗಳಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ನಾನು ಅಬ್ಸರ್ವ್ ಮಾಡಿದಾಗ ನಿಮ್ಮ ಕೆಲಸ ಮಾತಾಡುತ್ತೆ, ನೀವು ಮಾತಾಡೋದು ತುಂಬ ಕಡಿಮೆ. ಇವತ್ತೇ ಅನಿಸುತ್ತೆ ನನ್ನ ಹತ್ರ ಇಷ್ಟು ಮುಕ್ತವಾಗಿ ಮಾತಾಡಿರೋದು. ಸರ್, ನಿಮ್ಮ ಬಗ್ಗೆ ಒಂದು ತಿಳ್ಕೊಳ್ಳೋಕೆ ಒಂದು 100% ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ, ನನ್ನನ್ನು ಸೇರಿ. ಸರ್, ಈ ಸಿನಿಮಾ ಜರ್ನಿ, ಈ ಸಿನಿಮಾ ಪ್ರೀತಿ ಯಾಕೆ ಸರ್ ಕಾರ್ತಿಕ್ ಗೌಡ ಸರ್ಗೆ ಅಂತ ಹೇಳಿ, ಇನ್ನೂ ಕೂಡ ವಿಭಿನ್ನವಾಗಿ ಏನೋ ಕೊಡುಗೆ ಕೊಡಬೇಕು ಅಂತ ಹೇಳಿ ನಿಮ್ಮ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾನೆ ಇರುತ್ತೆ. ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ ಸರ್.
ಸಿನಿಮಾ ಮೊದಲಿಂದನೂ ಹುಚ್ಚು ನನಗೆ, ಚಿಕ್ಕ ವಯಸ್ಸಿಂದನೂ ಹುಚ್ಚು ನಾನು.
ಹೌದು.
ಬಟ್ ಆ್ಯಕ್ಚುಲಿ ನೋಡ್ರೆ ನಾನು ಫಸ್ಟ್ ಪಿಕ್ಚರ್ ಥಿಯೇಟ್ರಲ್ಲಿ ನನ್ನ ನೆನಪಿರೋ ನಾನು ನೋಡಿದ್ದೆ 5ನೇ ಕ್ಲಾಸ್ 6ನೇ ಕ್ಲಾಸಲ್ಲಿ.
ಹ್ಮ್
ಥಿಯೇಟರ್ ನಮ್ಮ ತಾಯಿ ಪ್ರಕಾರ ನನ್ನ ಫಸ್ಟ್ ಸಿನಿಮಾ ಕರ್ಕೊಂಡೋಗಿ ಸುಪ್ರಭಾತ ವಿಷ್ಣು ಸರ್.
ಹ್ಮ್ ಹ್ಮ್ ಹ್ಮ್
ನನಗೆ ನೆನಪಿಲ್ಲ, ನಾನು ತುಂಬ ಚಿಕ್ಕ ಮಗು ಆದಾಗ. ಬಟ್ ಆವಾಗಿಂದ I think 8th 9th ಯಾವಾಗ ನಾವಾಗ ನಾವೇ ನಮ್ಮ ಸ್ವಂತವಾಗಿ ನಮ್ಮ ಮನೇಲಿ ಬಿಟ್ರು.
ಹ್ಮ್ ಹ್ಮ್
ನೀವು ಇದನ್ನು ಮೈಸೂರಲ್ಲಿ ಓದಿದ್ದು.
ಹ್ಮ್.
ಮೈಸೂರಲ್ಲಿ ಓದಿದಾಗ ಅವಾಗ ಸಿನಿಮಾ ಹಿನ್ನೆಲೆ ಅಂತ ಏನಿಲ್ಲ.
ಸಿನಿಮಾ ಹಿನ್ನೆಲೆನೇ ಸರ್ ನಿಮ್ಮದು? ಇಲ್ಲ. ಹ್ಮ್
ಒಂದೇನು ಅಂತಂದರೆ ನಮ್ಮ ತಾಯಿ ಕಡೆ, ನಮ್ಮ ತಾಯಿಯ ತಂದೆಯವರು ಕಪಾಲಿ ಥಿಯೇಟ್ರ್ ಓನ್ ಮಾಡಿದರು ಟಿಲ್ 94, ಅಂದರೆ ಬಿಫೋರ್ ನಾವು ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ಬೇರೆಯವ್ರು ಕೊಟ್ಬಿಟ್ಟಿದ್ರು.
ಹ್ಮ್ ಹ್ಮ್. ಓ. ಹ್ಮ್ ಹ್ಮ್
1993ನ 1992 ಕೊಟ್ಬಿಟ್ಟಿದ್ರು.
ಹ್ಮ್.
ಅದು ಒಂದು ಏನಾದರೂ ಸಿನಿಮಾ ನಂಟು ಅಂದರೆ. ಅದು ಬಿಟ್ಟರೆ ವಿಜಯಣ್ಣ ನಮ್ಮ ತಂದೆ ಕಡೆ ನಮ್ಮ ಅತ್ತೆ ಮಗ ಅಂದರೆ ನಾವು.
ನಂತರ. ಹ್ಮ್. ಹಾಂ.
ಸೊ ಅವರು ವಿಜಯಣ್ಣ ನನಗೆ 2013 2013ರಲ್ಲಿ ನಿನ್ನಿಂದಲೇ ಮಾಡಿದಾಗ ಜೊತೆಗೆ ಮಾಡೋಣ ಅಂತ ಹೇಳಿ ಅವಾಗಿಂದ it full on ಸಿನಿಮಾದಲ್ಲಿ ಬಂದು.
ಹ್ಮ್
ಬಟ್ ಮೊದಲಿಂದನೂ ಹುಚ್ಚು. ಈಗಲೂ ನನಗೆ ಎಲ್ಲ ಭಾಷೆ ಸಿನಿಮಾದು ಅಪ್ಡೇಟ್ ಇಟ್ಟಿರ್ತೀನಿ, ತುಂಬ ಸಿನಿಮಾಗಳು ನೋಡ್ತಾ ಇರ್ತೀನಿ.
ಹ್ಮ್. ಹೌದು. ಹ್ಮ್.
ನನಗೆ ಅದೊಂದು ಏನೋ ಅದೊಂದು ತುಂಬ ಹುಚ್ಚು. ಸಿನಿಮಾ, ಕ್ರಿಕೆಟ್ ಎರಡು ನಟಿಸೋ ಆಸೆ ಇಲ್ಲ, ಯಾವತ್ತೂ ಇಲ್ಲ.
ನಟಿಸೋ ಆಸೆ?
ಇದೆಲ್ಲ ಸುಮ್ಮನೆ ಇದು ಮಾಡಿ ನಾನು ಕ್ಯಾಮ್ರಾ ಮುಂದೆ ಸಿಕ್ಕಾಪಟ್ಟೆ ಕಾನ್ಷಿಯಸ್ ಆಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಯಾರಾದ್ರು ತೆಗ್ಸಿದ್ರೆ ನೋಡೋಣ, ಬಟ್ 99% ನನಗೆ ಆಸೆ ಇಲ್ಲ.
ಹ್ಮ್. ಯಾರು ಹೇಳಿಲ್ವಾ ಸರ್ ಒಳ್ಳೆ ಒಂದು ಬಾಡಿ ಗಿಡಿ ಎಲ್ಲ ಬರ್ಸ್, ಅಟ್ಲೀಸ್ಟ್ ವಿಲನ್ ಆದ್ರೂ ಐ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ.
ಎಲ್ಲ ಒಂದು ಚಿಕ್ಕದು.
ಅದೇ ಅದು ನೋಡಿದಾಗ ಒಂದ್ ಸ್ವಲ್ಪ ವಿಲನ್ ಏನಾದ್ರು ಮಾಡಿ ಹಂಗೆ ಹಿಂಗೆ ಏನಾದ್ರು ಹೇಳಿದ್ದಾರೆ ಯಾರು? ಯಾರು ಹೇಳಿಲ್ವಾ ಅಂತ, ಅಥವಾ ನಾನೇ ಹೇಳ್ತಾ ಇರೋದಾ ಫಸ್ಟ್ ಅಂತ ಹೇಳಿ?
ಇಲ್ಲ, ಹಂಗೇನಿಲ್ಲ. ಆ್ಯಕ್ಚುಲಿ ವಿಜಯ್ ಸರ್ ಮೊನ್ನೆ ಕೇಳೋದು, ದುನಿಯಾ ವಿಜಯ್ ಸರ್, ವಾ ನಿಮಗೆ ಕಾರ್ತಿ ನಿಮ್ಗೆ ನಟಿಸೋ ಆಸೆ ಇದೆಯಾ ಅಂತ.
ಹ್ಮ್.
ಬಟ್ ಇಲ್ಲ, ನನಗೆ I am not interested in.
ಇಲ್ಲ. ಒಂದೊಂದಿನ ಆಗ್ಲೂಬಹುದು, ಹೇಳಕ್ಕಾಗಲ್ಲ ಸರ್.
ನನಗೇನು ಗೊತ್ತು, ಬಟ್ ನಾನು 99% ನನ್ನ consciously I don't want to act.
Sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.